ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಯಾರ ಒಲವು ಯಾರಿಗೆ, ಭಾಗ 13. ಲೇಖಕರು ಕೈಸರ್ ಜಹಾ. ಏನು ಹೇಳ್ತಾ ಇದ್ದೀಯಾ ಪವನ್? ಇನ್ನೂ ಮದುವೆಯಾಗಿ ಒಂದು ವರ್ಷವೂ ಆಗಿಲ್ಲ. ಯಾಕಂತೆ? ಏನು ಹೇಳಿದಳು? ನಾನು ನಿಮ್ಮ ಜೊತೆಯಲ್ಲಿ ಕ್ಲೋಸ್ ಆಗಿರೋದು ಅವಳಿಗೆ ಇಷ್ಟ ಇಲ್ಲ ಅತ್ತಿಗೆ. ಏನೇನೋ ಹೇಳುತ್ತಾಳೆ. ಆದರೆ ಇದರ ಮಧ್ಯೆ ಸುಕನ್ಯಾ ಏನು ಅವಳ ತಲೆಯಲ್ಲಿ ತುಂಬಿದ್ದಳು ಗೊತ್ತಿಲ್ಲ ಅತ್ತಿಗೆ. ಪವನ್, ಹಾಗೆಲ್ಲ ಹೇಳಬಾರದು. ಅವಳೂ ಸಹ ನಿನ್ನ ಅತ್ತಿಗೆ. ಸರಿ ಬಿಡು, ನೀನು ನನ್ನ ಜೊತೆ ಕ್ಲೋಸ್ ಆಗಿ ಇರಬೇಡ. ನೀನು ಅವಳನ್ನು ಕರೆದುಕೊಂಡು ಫಾರಿನ್ಗೆ ಹೋಗು. ಮೊದಲು ಫಾರಿನ್ಗೆ ಹೋಗುವ ತಯಾರಿಯನ್ನು ಮಾಡಿ ಮುಗಿಸು. ಏನು ಹೇಳ್ತಿದ್ದೀರಾ ಅತ್ತಿಗೆ ನೀವು? ನಾನು ನಿಮ್ಮ ಜೊತೆ ಕ್ಲೋಸ್ ಆಗಿ ಇರಬಾರದಾ? ಯಾಕೆ? ಒಂದು ಸಮಯದಲ್ಲಿ ನನ್ನ ನೆರಳ ಹಾಗೆ ನಿಂತು ಸಂಭಾಳಿಸಿದವರು ನೀವು, ಅವಳಲ್ಲ. ಅಷ್ಟಕ್ಕೂ ನಮ್ಮಿಬ್ಬರ ಬಾಂಧವ್ಯ ಒಂದು ತಾಯಿ ಮಗುವಿನದ್ದು. ಅದೆಲ್ಲ ಆಗಲ್ಲ ಅತ್ತಿಗೆ, ನನಗೆ ನೀವೇ ಮುಖ್ಯ. ಪವನ್, ಒಂದು ಹೆಣ್ಣಾಗಿ ನಾನು ಅವಳ ಮನಸ್ಸನ್ನು ಅರ್ಥ ಮಾಡಿಕೊಂಡು ಹೇಳುತ್ತಿದ್ದೇನೆ. ಅವಳಿಗೆ ನಿನ್ನ ಮೇಲೆ ಪ್ರೀತಿ ಜಾಸ್ತಿ. ಅದಕ್ಕೆ ಅವಳು ನಿನ್ನ ಬಿಟ್ಟು ಯಾರೂ ನಿನ್ನ ಜೊತೆ ಕ್ಲೋಸ್ ಆಗಿ ಇರಬಾರದು ಅಂತ ಬಯಸುತ್ತಿದ್ದಾಳೆ ಅಷ್ಟೆ. ಸ್ವಲ್ಪ ದಿನ ಆದ ಮೇಲೆ ಅವಳಿಗೆ ಎಲ್ಲ ಅರ್ಥವಾಗುತ್ತೆ. ಎಲ್ಲ ಸಂಬಂಧಗಳಿಗೆ ಅದರದೇ ಆದ ಘನತೆ ಇರುತ್ತದೆ. ಇವಾಗ ಮದುವೆಯಾಗಿದ್ದಾಳೆ, ತನ್ನ ಗಂಡನ ಪ್ರೀತಿ ಬಯಸುವುದು ತಪ್ಪಲ್ಲ ಪವನ್. ಅವಳ ಆಸೆ ಕನಸನ್ನು ಅರಿತು ನೀನು ನಡೆಯಬೇಕು. ಇವತ್ತು ಹೇಳುತ್ತಿದ್ದಾಳೆ ಕ್ಲೋಸ್ ಆಗಿ ಇರಬೇಡಿ ಅಂತ. ನಾಳೆ ಒಂದು ದಿನ ಅವಳೇ ಹೇಳುತ್ತಾಳೆ ನನಗೆ ಅನುಜ ಅತ್ತಿಗೆ ಜೊತೆ ಇರೋಕೆ ಇಷ್ಟ ಅಂತ. ಎಲ್ಲದಕ್ಕೂ ಸರಿಯಾದ ಸಮಯ ಎನ್ನುವುದು ಬರುತ್ತೆ. ನೀನು ನನ್ನ ಬಗ್ಗೆ ಜಾಸ್ತಿ ಯೋಚನೆ ಮಾಡದೆ ಅವಳ ಜೊತೆ ಚೆನ್ನಾಗಿರಲು ನೋಡು. ನಾನು ಅವಳ ಜೊತೆ ಮಾತನಾಡುತ್ತೇನೆ ಎಂದು ಅವನ ಕೈ ಹಿಡಿದು ಸಾಂತ್ವನ ಹೇಳುವಾಗ, ವಾಹ್ ವೆರಿ ಗುಡ್, ಎಷ್ಟು ಚೆನ್ನಾಗಿ ಕುಲ್ಲಂ ಕುಲ್ಲ ರೊಮ್ಯಾನ್ಸ್ ಮಾಡ್ತಾ ಇದ್ದೀರಾ, ಪರವಾಗಿಲ್ಲ ಅತ್ತಿಗೆ ಎಂದು ದೀಪ್ತಿ ಚಪ್ಪಾಳೆ ತಟ್ಟುತ್ತಾ ಹೇಳುವಳು. ದೀಪ್ತಿ ಎಂದು ಜೋರಾಗಿ ಅಬ್ಬರಿಸುವನು ಪವನ್. ಅವನು ಒಳಹೋಗಿದ್ದನ್ನು ನೋಡಿ ಸುಕನ್ಯಾ ದೀಪ್ತಿಯ ಕಿವಿ ತುಂಬಿ ಕಳುಹಿಸಿದವಳು ತಾನೂ ಅವಳ ಹಿಂದೆ ಅವಳಿಗೆ ಗೊತ್ತಿಲ್ಲದಂತೆ ಹೋಗುವಳು. ಒಳಬಂದು ನೋಡಿದ ದೀಪ್ತಿ ಅವರ ಮಾತುಗಳನ್ನು ಕೇಳಿಸಿಕೊಳ್ಳದವಳು ತಾನು ನೋಡಿದ್ದೇ ಸರಿ ಎಂದು ತಿಳಿಯುವಳು. ಅವರಿಬ್ಬರು ಕೈ ಹಿಡಿದುಕೊಂಡ ಫೋಟೋವನ್ನೂ ಸಹ ಸುಕನ್ಯಾ ತನ್ನ ಫೋನಿನಲ್ಲಿ ಸೆರೆ ಹಿಡಿಯುವಳು.
ದೀಪ್ತಿ ಎಂದು ಅಬ್ಬರಿಸಿದಾಗ, ಏನು ಹೊಡಿತೀರಾ ಹೇಳಿ, ಕೂಗಾಡಬೇಡಿ, ನನಗೂ ಜೋರಾಗಿ ಕೂಗೋಕೆ ಬರುತ್ತೆ, ಆದರೆ ನಾನು ನಿಮ್ಮ ತರಹ ನಾಚಿಕೆ ಬಿಟ್ಟಿಲ್ಲ. ಛೀ, ನಾಚಿಕೆ ಆಗುತ್ತೆ ನನಗೆ ಎಂದು ಅಳುತ್ತಾ ಅಲ್ಲಿಂದ ಓಡಿ ಹೋಗಿ ತಲೆನೋವೆಂದು ನೆಪ ಹೇಳಿ ಅಲ್ಲಿಂದ ಹೋಗುವಳು. ದೀಪ್ತಿಯ ಮಾತುಗಳು ಅನುಜಾಳಿಗೆ ತುಂಬ ನೋವನ್ನು ನೀಡುತ್ತದೆ. ಎಲ್ಲರೂ ಹೋದ ಬಳಿಕ ಮನೆಯವರೆಲ್ಲರೂ ತಮ್ಮ ತಮ್ಮ ಕೋಣೆಗೆ ಸೇರುವರು. ಅನುಜ ದೀಪ್ತಿಯ ಮಾತುಗಳಿಂದ ನೊಂದವಳು ಎಡಬಿಡದೆ ಕಣ್ಣೀರನ್ನು ಸುರಿಸುವಳು. ಪವನ್ಗೆ ಸಹ ದೀಪ್ತಿಯ ಮಾತುಗಳಿಂದ ತುಂಬ ಬೇಸರವಾಗಿರುತ್ತದೆ. ಏನು ಮಾಡುವುದೆಂದು ಯೋಚಿಸಿಕೊಂಡು ರೂಮಿನಲ್ಲಿಯೇ ಕೂರುವನು. ಮಮತಾರವರು ದಣಿದಿದ್ದ ಕಾರಣ ಹೋಗಿ ಮಲಗಿಬಿಡುವರು. ಮಗುವನ್ನು ಸುಕನ್ಯಾಳ ಹತ್ತಿರ ಕೊಟ್ಟು ಅನುಜಾಳ ಹತ್ತಿರ ಹೋಗುವುದಕ್ಕೆ ರೆಡಿ ಆದವನನ್ನು ತಡೆದ ಸುಕನ್ಯಾ, ಪ್ರಶಾಂತ್, ನಾನು ನಿಮಗೆ ಏನೋ ಹೇಳಬೇಕಿತ್ತು. ಏನು ಹೇಳು ಸುಕನ್ಯಾ? ಅದು ಹೇಗೆ ಹೇಳಲಿ, ಮೆಸೇಜ್ ಮಾಡಿದ್ದೀನಿ ನೋಡಿ. ಏನು ಮೆಸೇಜಾ? ನಿನಗೇನಾಗಿದೆ? ನಾನು ಇಲ್ಲೇ ಇರಬೇಕಾದರೆ ಮೆಸೇಜ್ ಯಾಕೆ? ನನಗೆ ಅದನ್ನು ಹೇಳೋಕೆ ನಾಚಿಕೆ ಆಗುತ್ತೆ, ನೋಡಿ ನೀವೇ ಎಂದು ಹೇಳಿ ಅವನಿಗೆ ಮೆಸೇಜ್ ಮಾಡುವಳು. ಜೇಬಿನಿಂದ ಫೋನನ್ನು ತೆಗೆದು ನೋಡಿದಾಗ ಅನುಜ ಮತ್ತು ಪವನ್ ಜೊತೆಯಾಗಿರುವ ಹಲವಾರು ಫೋಟೋಗಳನ್ನು ನೋಡಿ ಬೆರಗಾಗುವನು. ಅಚ್ಚರಿಯಿಂದ ಏನಿದೆಲ್ಲ ಎಂಬಂತೆ ಅವಳ ಮುಖವನ್ನು ನೋಡಿದಾಗ, ಅದಕ್ಕೆ ನಾನು ಹೇಳಿದ್ದು ನನಗೆ ಹೇಳೋಕೆ ನಾಚಿಕೆ ಆಗುತ್ತೆ ಅಂತ. ನೀವೇ ನೋಡ್ತಾ ಇದ್ದೀರಲ್ಲ, ಇದು ತುಂಬ ದಿನದಿಂದ ನಡೆಯುತ್ತಿದೆ, ನಾನೇನು ಸುಳ್ಳು ಹೇಳ್ತಿಲ್ಲ. ನನ್ನ ಮಾತನ್ನು ಯಾರೂ ನಂಬಲ್ಲ ಅಂತ ಫೋಟೋ ತೆಗೆದಿಟ್ಟುಕೊಂಡಿರೋದು. ಎಷ್ಟೇ ಆದರೂ ನಿಮಗೆ ಅನುಜ ಮೇಲೇನೆ ಅಲ್ವಾ ನಂಬಿಕೆ? ನಿಮ್ಮ ತಮ್ಮ ಮತ್ತು ಅವಳು ಯಾವಾಗಲೂ ಜೊತೆಯಲ್ಲಿಯೇ ಇರುತ್ತಾರೆ, ಗಂಟೆಗಟ್ಟಲೆ ಮಾತನಾಡುತ್ತಾರೆ. ಆದರೆ ನನ್ನ ಜೊತೆ ಒಂದು ದಿನವೂ ಪವನ್ ಸರಿಯಾಗಿ ಮಾತನಾಡಿಲ್ಲ. ಯಾಕೆ? ನಾನು ಅತ್ತಿಗೆ ಅಲ್ವಾ? ಅನುಜ ಮಾತ್ರನಾ ಅವನಿಗೆ ಅತ್ತಿಗೆ? ನೀವೇ ನೋಡುತ್ತಿದ್ದೀರಲ್ಲ ಈ ಫೋಟೋಸನ್ನು, ಏನು ಅರ್ಥ ಕೊಡುತ್ತೆ ಅಂತ ಗೊತ್ತಾಗುತ್ತೆ ನೋಡಿ. ಎಲ್ಲರೂ ಇವತ್ತು ನಾಮಕರಣದಲ್ಲಿ ಬ್ಯುಸಿಯಾಗಿದ್ದರೆ ಇವರಿಬ್ಬರು ನೋಡಿ ಹೇಗೆ ಕೈ ಹಿಡಿದುಕೊಂಡು ಒಳಗಡೆ ಮಾತನಾಡುತ್ತಿದ್ದಾರೆ ಅಂತ. ನಾನು ಏನೋ ತಗೊಳ್ಳಕ್ಕೆ ಅಂತ ಬಂದವಳು ನೋಡಿದ್ದು ಎಂದು ಇಂದಿನ ಫೋಟೋ ಜೊತೆ ಮೊದಲು ತೆಗೆದ ಹಲವಾರು ಫೋಟೋಗಳನ್ನು ತೋರಿಸಿ ಎಲ್ಲರ ಮನಸ್ಸಿನಲ್ಲಿ ವಿಷದ ಬೀಜ ಬಿತ್ತಿದವಳು ಇಂದು ಪ್ರಶಾಂತ್ ಮನಸ್ಸಿನಲ್ಲಿಯೂ ವಿಷಬೀಜ ಬಿತ್ತುವಲ್ಲಿ ಯಶಸ್ವಿಯಾಗುವಳು.
ಪ್ರಶಾಂತ್ ಮೊದಲು ನಂಬಲಿಲ್ಲವಾದರೂ ಒಂದೆರಡು ಸಲ ರಾತ್ರಿಯ ಹೊತ್ತು ಮಗು ಜೊತೆ ಆಟವಾಡುತ್ತಾ ಸುಕನ್ಯಾಳ ರೂಮಿನಿಂದ ಹೊರಬರುವಾಗ, ಆ ಸಮಯದಲ್ಲಿ ಅನುಜ ಮತ್ತು ಪವನ್ ಇಬ್ಬರು ತಮ್ಮ ಸಮಸ್ಯೆಗಳ ಬಗ್ಗೆ ಅನುಜ ರೂಮಿನಲ್ಲಿ ಕುಳಿತು ಚರ್ಚಿಸುವಾಗ, ಆ ಹೊತ್ತು ತನ್ನ ಅಣ್ಣ ಬಂದಾಗ ಅವನನ್ನು ಮಾತನಾಡಿಸಿ ಹೋಗುತ್ತಿದ್ದನು ಪವನ್. ಆ ಸಂದರ್ಭಗಳನ್ನು ಮತ್ತು ಈಗಿನ ಫೋಟೋಗಳನ್ನು, ಸುಕನ್ಯಾ ಹೇಳಿದ ಮಾತುಗಳನ್ನು ತಾಳೆ ಹಾಕಿ ಯೋಚಿಸಿದ ಪ್ರಶಾಂತ್ಗೆ ಅನುಜ ಮತ್ತು ಪವನ್ ಮಧ್ಯೆ ಏನೋ ಇದೆ ಎಂದು ಯೋಚಿಸಿದವನು ಸಿಟ್ಟಿನಿಂದ ಅನುಜಾಳ ಕೋಣೆಗೆ ಹೋಗುವನು. ಸುಕನ್ಯಾ ಪ್ರಶಾಂತ್ ಹೋಗಿದ್ದನ್ನು ನೋಡಿ ಜೋರಾಗಿ ನಕ್ಕವಳು, ಅಬ್ಬಾ, ಅಂತೂ ಇಂತೂ ಇಷ್ಟು ದಿನದಿಂದ ನಾನು ಮಾಡಿದ್ದ ಪ್ಲ್ಯಾನ್ ಇವತ್ತು ಸಕ್ಸಸ್ ಆಗುತ್ತೆ. ಅಂತೂ ಈ ಅನುಜಾಳಿಂದ ನನಗೆ ಮುಕ್ತಿ ಸಿಗುತ್ತದೆ ಎಂದು ಮಗುವನ್ನು ನೋಡಿದವಳು, ಇದೆಲ್ಲ ನಿನಗೋಸ್ಕರ ಪಾಪು. ಅನುಜ ತುಂಬ ಚಾಲಾಕು, ಬೇಕಿದ್ದರೆ ನನ್ನಿಂದ ನಿನ್ನನ್ನೂ ದೂರ ಮಾಡುತ್ತಾಳೆ. ಅವಳನ್ನು ಈ ಮನೆಯಿಂದ ಶಾಶ್ವತವಾಗಿ ಕಳುಹಿಸಬೇಕು, ಅದಕ್ಕೆ ಇಷ್ಟೆಲ್ಲ ಪ್ಲ್ಯಾನ್ ಮಾಡಿದ್ದು ನಾನು ಎಂದು ಇವತ್ತು ನೆಮ್ಮದಿಯಾಗಿ ನಾನು ನಿದ್ದೆ ಮಾಡುತ್ತೇನೆ ಎನ್ನುತ್ತಾ ಆ ಮುಗ್ಧ ಮಗುವಿನ ಹತ್ತಿರ ತನ್ನ ಘನಕಾರ್ಯಗಳನ್ನು ಹೇಳಿ ಮಲಗುವಳು. ಸುಕನ್ಯಾಳ ರೂಮಿನಿಂದ ಹೊರಬಂದ ಪ್ರಶಾಂತ್ ದೀಪ್ತಿಗೆ ಕಾಲ್ ಮಾಡುವನು. ದೀಪ್ತಿ, ಏನು ವಿಷಯ ಅಂತ ಹೇಳ್ತೀಯಾ? ಏನು ಅಂತ ಹೇಳಲಿ, ನಾನು ಕಣ್ಣಿನಿಂದ ಒಂದು ಸಲ ಅಲ್ಲ ಎಷ್ಟೋ ಸಲ ನೋಡಿದ್ದೀನಿ. ಅಂದ ಮೇಲೆ ಅದೆಲ್ಲ ಸುಳ್ಳು ಅಂತ ಹೇಳುವಷ್ಟು ದೊಡ್ಡ ಮನಸ್ಸು ನನ್ನದಲ್ಲ. ನಿಮ್ಮ ತಮ್ಮನೇ ನನಗೆ ಎಲ್ಲ ಅಂತ ಅಂದುಕೊಂಡಿದ್ದೆ. ಆದರೆ ಅವರಿಗೆ ನಿಮ್ಮ ಹೆಂಡತಿ ಮೇಲೆ ಯಾರಿಗೂ ಇಲ್ಲದೆ ಇರುವ ಪ್ರೀತಿ. ಮದುವೆಯಾಗಿ ಇನ್ನೂ ಸರಿಯಾಗಿ 6 ತಿಂಗಳು ಸಹ ಆಗಿಲ್ಲ. ನಿಮ್ಮ ತಮ್ಮ ಏನು ಅಂತ ಗೊತ್ತಾಯಿತು ನನಗೆ. ಬಹುಶಃ ಅದಕ್ಕೆ ಇರಬೇಕು ಈ ನಿಮ್ಮ ಹೆಂಡತಿ ಜೊತೆ ಕುಲ್ಲಂ ಕುಲ್ಲ ರೊಮ್ಯಾನ್ಸ್ ಮಾಡುವುದನ್ನು ನೋಡಿ ಅವನ ಮೊದಲನೇ ಹೆಂಡತಿ ಡಿವೋರ್ಸ್ ಕೊಟ್ಟಿದ್ದು. ನಾನು ಎಲ್ಲ ಸರಿ ಹೋಗುತ್ತೆ, ಸ್ವಲ್ಪ ದಿನ ಮತ್ತೆ ಬರೋಣ ಅಂತ ಇದ್ದೆ. ಆದರೆ ಈಗ ನಾನು ಯಾವುದೇ ಕಾರಣಕ್ಕೂ ಬರಲ್ಲ. ನನ್ನ ಜೀವನವನ್ನೇ ಹಾಳು ಮಾಡಿಬಿಟ್ಟರು, ಛೀ ಎಂದು ಕಾಲ್ ಕಟ್ ಮಾಡಿದಳು. ಅನುಜಾಳ ಜೊತೆಗಿನ ಸಂಬಂಧ ಇವತ್ತಿನದಲ್ಲ, ಕಾಲೇಜಿ ಟೈಮಿನಿಂದ ನೋಡ್ತಾ ಇದ್ದೀನಿ. ಅವಳು ನನ್ನನ್ನು ಬಿಟ್ಟು ಯಾರ ಬಗ್ಗೆಯೂ ಆ ತರಹ ಅಲ್ಲ, ಯಾಕೆ ಕನಸಲ್ಲೂ ಯೋಚನೆ ಮಾಡಲ್ಲ.
ಇಲ್ಲ, ನನ್ನ ಅನು ಆ ತರಹದವಳೇ ಅಲ್ಲ ಎಂದು ಒಳಮನಸ್ಸು ಯೋಚಿಸಿದಾಗ ಬುದ್ಧಿ ಹೀಗೆಂದಿತು. ಏನು ಯೋಚನೆ ಮಾಡ್ತಾ ಇದ್ದೀಯಾ ಪ್ರಶಾಂತ್ ನೀನು? ಅನು ಆ ತರಹದವಳು ಅಲ್ಲ ಎಂದ ಮೇಲೆ ಈಗ ನಿನ್ನ ಕೈಯಲ್ಲಿರುವ ಫೋಟೋ ಸುಳ್ಳ? ಅಥವಾ ದೀಪ್ತಿ ಸುಕನ್ಯಾ ಅವರು ಹೇಳಿದ್ದು ಸುಳ್ಳ? ಇಲ್ಲ ಪ್ರಶಾಂತ್, ಎಲ್ಲರೂ ಯಾಕೆ ಸುಳ್ಳು ಹೇಳುತ್ತಾರೆ, ನೀನೇ ಯೋಚಿಸಿ ನೋಡು ಎಂದು ಅವನ ಅಂತರಾತ್ಮ ಹೇಳಿದಾಗ ತುಂಬ ಹೊತ್ತು ಯೋಚಿಸಿದವನು ರೂಮಿನ ಹತ್ತಿರ ಬಂದು, ಅನು, ಡೋರ್ ಓಪನ್ ಮಾಡು ಎಂದು ಕರೆಯುವನು. ದೀಪ್ತಿಯ ಮಾತುಗಳಿಂದ ಅನುಜಾಳ ಮನಸ್ಸು ಬಹಳ ನೊಂದುಕೊಂಡು ಒಂಟಿಯಾಗಿ ಕಣ್ಣೀರು ಸುರಿಸುತ್ತಿದ್ದವಳು ತನ್ನ ಗಂಡನ ಕೂಗನ್ನು ಕೇಳಿ ಪ್ರಶಾಂತ್ ಎಂದು ಬಾಗಿಲು ತೆಗೆದು ಅವನನ್ನು ಅಪ್ಪಿಕೊಳ್ಳುವಳು. ಆದರೆ ಪ್ರಶಾಂತ್ ಮಾತ್ರ ಅವಳ ಅಳುವಿಗೆ ಕಾರಣವನ್ನೇ ಕೇಳುವುದಿಲ್ಲ, ಅಲ್ಲದೆ ಅವಳನ್ನು ಸಮಾಧಾನಿಸಲೂ ಹೋಗುವುದಿಲ್ಲ. ಪ್ರಶಾಂತನ ಈ ನಡೆ ಅನುಜಾಳಿಗೆ ಆಶ್ಚರ್ಯ ಎನಿಸಿ ಕತ್ತೆತ್ತಿ ನೋಡುವಳು. ಅವನ ಕಣ್ಣುಗಳನ್ನು ನೋಡಿದವಳು ಯಾವಾಗಲೂ ಪ್ರೀತಿಯನ್ನೇ ವ್ಯಕ್ತಪಡಿಸುವ ಕಣ್ಣುಗಳು ಇಂದು ಸಿಟ್ಟು ಅಸಹನೆ ಇದೆ ಎಂದು ಅರಿತು ಅರ್ಥ ಮಾಡಿಕೊಂಡವಳು ದೂರ ಸರಿದು ಅಳುತ್ತಲೇ, ಏನಾಯಿತು ಪ್ರಶಾಂತ್, ಯಾಕೆ ಹೀಗೆ ನೋಡ್ತಾ ಇದ್ದೀರಾ ನನ್ನನ್ನು? ಅದಾಗಲೇ ಪ್ರಶಾಂತ್ಗೆ ಅನುಜಾಳ ಮೇಲೆ ಸಂಶಯವೆಂಬ ಪಿಶಾಚಿ ಬೆನ್ನಟ್ಟಿಯಾಗಿತ್ತು. ಅನು, ನಿನ್ನ ಮತ್ತು ಪವನ್ ಮಧ್ಯೆ. ಪ್ರಶಾಂತ್ ಎಂದು ಜೋರಾಗಿ ಕೂಗಿದವಳು, ನಿಮಗೆ ಏನು ಅನ್ನಿಸುತ್ತೆ ಹೇಳಿ ಪ್ರಶಾಂತ್ ಎಂದು ಬಿಕ್ಕುತ್ತಲೇ ಕೇಳುವಳು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ನಿಮ್ಮೆಲ್ಲರ ಪ್ರತಿ ಕಮೆಂಟ್ ನಮಗೆ ಸ್ಫೂರ್ತಿದಾಯಕ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.